ಕಿವೀಸ್ ವಿರುದ್ಧ ಗೆದ್ದು ಸೆಮಿಫೈನಲ್ ತಲುಪಿ ಅತ್ತರು Virat kohli. ನಂತರ ಅಕ್ಷರ್ ಪಟೇಲ್ ರವರ ಕಾಲಿಗೆ ಬಿದ್ದಿ ಆಸೀಸ್ ತಂಡಕ್ಕೆ ಹಾಕಿದರು ಧಮ್ಕಿ, ಬಳಿಕ ಬಯಲು ಮಾಡಿದರು ದೊಡ್ಡ ರಹಸ್ಯ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat kohli ರವರ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, Virat kohli ಕ್ರಿಕೆಟ್ ವೃತ್ತಿ ಬದುಕಿನ ಉತ್ತುಂಗದಲ್ಲಿದ್ದರೂ ಕೂಡ ಅವರಿಗೆ ಎಳ್ಳಷ್ಟು ಅಹಂಕಾರ ಇಲ್ಲ. ಎಲ್ಲಿವರೆಗೂ ಅಂದ್ರೆ Virat kohli ತನ್ನದೇ ತಂಡದ ಆಟಗಾರರಾದ ಅಕ್ಷರ್ ಪಟೇಲ್ ರವರ ಕಾಲಿಗೆ ಬಿದ್ದಿದ್ದಾರೆ. ಹೌದು, ಈ ಘಟನೆ ಕಿವೀಸ್ ವಿರುದ್ಧದ ಪಂದ್ಯದಲ್ಲಿ ನಡೆದಿದೆ ಸ್ನೇಹಿತರೆ. ಈ ಘಟನೆಯ ನಂತರ ಎಲ್ಲರ ಮನಸ್ಸಿನಲ್ಲಿಯೂ ಕೊಹ್ಲಿ ಮೇಲಿನ ರೆಸ್ಪೆಕ್ಟ್ ಮತ್ತಷ್ಟು ಹೆಚ್ಚಿಸಿದೆ ಸ್ನೇಹಿತರೆ. ಮತ್ತು ಇದನ್ನ ನೋಡಿ ನೀವು ಕೂಡ ಸೆಲ್ಯೂಟ್ ಮಾಡುತ್ತೀರಾ. ಹೌದು ಸ್ನೇಹಿತರೆ, ವಾಸ್ತವವಾಗಿ ಈ ಘಟನೆ ನಡೆದಿದ್ದು ಅಕ್ಷರ್ ಪಟೇಲ್ Kane Williamson ರವರ ವಿಕೆಟ್ ಕಬಳಿಸಿದ್ದಾಗ. ವಿಲಿಯಮ್ಸನ್ ಎಂಬತ್ತೊಂದು ರನ್ ಬಾರಿಸಿ ತಂಡವನ್ನ ಗೆಲುವಿನತ್ತ ಕೊಂಡೊಯ್ಯುತ್ತಿದ್ದರು. ಈ ಹಂತದಲ್ಲಿ ದಾಳಿಗಿಳಿದು ಅಕ್ಷರ್ ಪಟೇಲ್ ವಿಲಿಯಮ್ಸನ್ ರವರನ್ನ ಸ್ಟಂಪೌಟ್ ಮಾಡುವ ಮೂಲಕ Team india ಗೆ ಗೆಲುವಿನ ಸನಿಹಕ್ಕೆ ತಂದು ನಿಲ್ಲಿಸಿದರು ಸ್ನೇಹಿತರೆ. ಈ ಹಂತದಲ್ಲಿ ಸೆಲೆಬ್ರೇಷನ್ ಮಾಡುವ ವೇಳೆ ಅಕ್ಷರ್ ಪಟೇಲ್ ಕುಸಿದು ಬೀಳುತ್ತಾರೆ. ಅಕ್ಷರ್ ರವರನ್ನ ಎಬ್ಬಿಸುವ ಸಲುವಾಗಿ Virat kohli ಅವರ ಕಾಲಿಗೆ ಸ್ಪರ್ಶ ಮಾಡುತ್ತಾರೆ. ಸದ್ಯ ಈ ವಿಡಿಯೋ ಕಾಡ್ಗಿಚ್ಚಿನಂತೆ ವೈರಲ್ ಆಗುತ್ತಿದ್ದು, ಕೊಹ್ಲಿ ಅಕ್ಷರ್ ಪಟೇಲ್ ಅವರ ಕಾಲಿಗೆ ಬಿದ್ದಿದ್ದಾರೆ ಎಂಬ ರೀತಿಯಲ್ಲಿ ಬಿಂಬಿತವಾಗುತ್ತಿದೆ ಸ್ನೇಹಿತರೆ. ಆದರೆ ಕೊಹ್ಲಿ ಹಾಗೆ ಮಾಡಲು ಬಂದಾಗ ಅಕ್ಷರ್ ಪಟೇಲ್ ನಿರಾಕರಿಸಿದರು. ಇದು ಅಕ್ಷರ್ ಅವರ ಗ್ರೇಟ್ನೆಸ್ ಅಂತಾನೆ ಹೇಳಬಹುದು. ಮತ್ತು ಈ ಪಂದ್ಯ ಗೆಲ್ಲುವುದರೊಂದಿಗೆ Team india ವು ಸೆಮಿಫೈನಲ್ಗೆ ಎಂಟ್ರಿ ನೀಡಿದ್ದಲ್ಲದೆ ಸೆಮಿಫೈನಲ್ ಅಲ್ಲಿ ಆಸ್ಟ್ರೇಲಿಯಾ ತಂಡವನ್ನ ಎದುರಿಸಲಿದೆ ಸ್ನೇಹಿತರೆ. ಇನ್ನು ಭಾರತ ಈ ಪಂದ್ಯದಲ್ಲಿ ನಲವತ್ನಾಲ್ಕು ರನ್ಗಳ ಗೆಲುವು ದಾಖಲಿಸಿದ ಬಳಿಕ ಮಾತನಾಡಿದ Virat kohli, ಅಕ್ಷರ್ ಪಟೇಲ್ ಅವರ ಕಾಲಿಗೆ ಬಿದ್ದಿರುವ ಘಟನೆಯ ಕುರಿತು ರಿಯಾಕ್ಟ್ ಮಾಡಿರುವ Virat kohli ಈ ರೀತಿಯಾಗಿ ತಿಳಿಸಿದ್ದಾರೆ. ಆ ವಿಕೆಟ್ ನಮಗೆ ಬಹಳ ಮುಖ್ಯವಾಗಿತ್ತು. ಯಾವಾಗ ವಿಲಿಯಮ್ಸನ್ ಔಟ್ ಆದರೂ ಆವಾಗ ನಾನು ದೊಡ್ಡ ನಿಟ್ಟುಸಿರನ್ನ ಬಿಟ್ಟಿದ್ದೆ. ಯಾಕಂದ್ರೆ ವಿಲಿಯಮ್ಸನ್ ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಪಂದ್ಯ ಬದಲಿಸಬಹುದಾಗಿತ್ತು. ಹೀಗಾಗಿ ನಾನು ತಮಾಷೆಯಿಂದ ಅಕ್ಷರ್ ಪಟೇಲ್ ಅವರ ಟೊಂಕವನ್ನ ಕುಲುಕಿದೆ ಮತ್ತು ಅದೇ ತಮಾಷೆಯಿಂದ ಅವರ ಕಾಲಿಗೆ ಬೀಳುವ ಹಾಗೆ ಮಾಡಿದೆ. ನನಗೆ ತಿಳಿದಿತ್ತು ಅವರು ಹೆದರುತ್ತಾರೆ ಎಂದು ಮತ್ತು ಹಾಗೆಯೇ ಆಯಿತು. ನನಗೆ ಗೊತ್ತು ಅಕ್ಷರ್ ನನಗೆ ಬಹಳ ರೆಸ್ಪೆಕ್ಟ್ ನೀಡುತ್ತಾರೆ ಮತ್ತು ಯಾವಾಗಲೂ ಅವರು ಕಾಲಿಗೆ ಬೀಳಲು ಬಿಡುವುದಿಲ್ಲ. ಇದು ಅವರ ದೊಡ್ಡ ಗ್ರೇಟ್ನೆಸ್ ಆಗಿರುತ್ತದೆ ಎಂದು ವಿರಾಟ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇದೊಂದು ತಮಾಷೆಯ ಘಟನೆಯಾಗಿದೆ ಹೊರತು ಇದನ್ನ ಯಾವುದೇ ರೀತಿಯಾಗಿ ಬಿಂಬಿಸಬೇಡಿ ಎಂದು ವಿರಾಟ್ ಮೀಡಿಯಾದ ಮುಂದೆ ಮನವಿ ಮಾಡಿದ್ದಾರೆ. ಇನ್ನು ಮಾತು ಮುಂದುವರಿಸಿದ ಅವರು, ನಾವು ಮುಂಬರುವ ಸೆಮಿಫೈನಲ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾವನ್ನ ಎದುರಿಸಲಿದ್ದೇವೆ. ಅಲ್ಲಿ ನಾನು ನನ್ನ ಬೆಸ್ಟ್ ಆಟವನ್ನ ನೀಡುವ ಮೂಲಕ Team india ಗೆ ಫೈನಲ್ಗೆ ಕೊಂಡೊಯ್ಯುವೆ ಎಂದು ಹೇಳುವ ಮೂಲಕ ಆಸೀಸ್ ತಂಡಕ್ಕೆ Virat kohli ಬಹಿರಂಗ ಬೆದರಿಕೆ ಹಾಕಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ, ನ್ಯೂಜಿಲೆಂಡ್ ವಿರುದ್ಧ ಭಾರತ ಗೆದ್ದ ಬಳಿಕ ಕಿಂಗ್ ಕೊಹ್ಲಿ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.